ಮುಂಬಯಿಯ ಪ್ರತಿಷ್ಠಿತ ಸಂಘಟನೆಗಳಲ್ಲಿ ಒಂದಾದ ಅಖಿಲ ಕರ್ನಾಟಕ ಜೈನ್ ಸಂಘದ ವತಿಯಿಂದ ಸಾಮೂಹಿಕ ಕರ್ಮದಹನ ಆರಾಧನಾ ಮಹೋತ್ಸವ ಸೆಪ್ಟೆಂಬರ್ 29ರಂದು ಶುಭ ಮುಹೂರ್ತದಲ್ಲಿ ಶಾಂತಿದೂತ ಪುಷ್ಪಗರಿ ಪ್ರಣಯತ ವಾಚಾಲ್ಯ ದಿವಾಕರ ಗಣಾಧಿಪತಿ ಪರಮಪೂಜ್ಯ 108 ಗಣಾಚಾರ್ಯ ಶ್ರೀ ಪುಷ್ಪದಂತ ಸಹಕಾರ ಮಹಾರಾಜರ ಪರಮಶಿಷ್ಯರಾದ ಕರ್ನಾಟಕ ಗೌರವಾನ್ವಿತ ದಿಗಂಬರ್ ಜೈನ್ ಕ್ರಾಂತಿಕಾರಿ ಸಂತಧರ್ಮ ಸಿಂಧು ಪರಮಪೂಜ್ಯ 108 ಮುನಿಸಿ ಪ್ರಸಂಗ ಸಾಗರ ಮಹಾರಾಜರ ಮತ್ತು ಜಗದ್ಗುರು ಪರಮಪೂಜ್ಯ ಡಾಕ್ಟರ್ ಚಾರು ಕೀರ್ತಿ ಪಂಡಿತಾಚಾರ್ಯ ಪತ್ತಾಚಾರ್ಯ ವರ್ಮ ಮಹಾಸ್ವಾಮೀಜಿ ಮೂಡಬಿದ್ರೆ ಇವರ ಪಾವನ ಸಾನ್ನಿಧ್ಯ ಮತ್ತು ಮಾರ್ಗದರ್ಶನದಲ್ಲಿ ಗೋರೆಗಾಂವ್ ಪಶ್ಚಿಮ ಜವಾಹರ್ ನಗರದ 1008 ಶ್ರೀ ಪಾಶ್ಚನಾಥ್ ದಿಗಂಬರ್ ಜೈನ್ ಮಂದಿರದಲ್ಲಿ ಜರುಗಿತು. ಪ್ರಾರಂಭದಲ್ಲಿ ತೋರಣ ಮುಹೂರ್ತ ನಡೆದು ಶೋಭಾಯಾತ್ರೆ ನಡೆಯಿತು.
चलो शंकर भगवान की।
ಬಳಿಕ 1008 ಭಗವಾನ್ ಶ್ರೀ ಪಾರ್ಶ್ವನಾಥ್ ಸ್ವಾಮೀಜಿಗೆ ಅಭಿಷೇಕ ಆರಂಭವಾಯಿತು.
ವಿಮಲಾಂ ಅನಂತಾಂ ಧರ್ಮಾಂ ಶಾಂತಿ ಕುಂತು ಹರಾಂ ಮಲ್ಲಿ ಮುನಿಸೂರ್ವತ ನಮಿ ನೇಮಿ ಪಾರಿಶ್ವ ವರ್ತಮಾನಾಸ್ತೇತಿ ವರ್ತಮಾನಕಾಲ ಚತುರ್ವಿಂಶತಿ ತೀರ್ಥಂಕರ ಪರಮಜನದೇವೇಭ್ಯೋ ಜಲಾಭಿಷೇಕಂ ಕರೋಮಿ ಸ್ವಾಹಾ.
ಮೇಧಾವನಮ್ರ ಸುರನಾಥ ಕಿರೀಟಕೋಟಿ ಸಂರತ್ನರತ್ನ ಕಿರಣ ಛವಿಧೂತರಾಂಗ್ರಿ ಪ್ರಸೀದತಾ ಕಮಲಮೂರ್ತಿಮಪಿ ಪ್ರಕೃಷ್ಟ ಭಕ್ತ್ಯಾ ಜಲೈರ್ಜಿನಪತೆ ಬಹುಧಾ ನಿಷಿಂಚೆ. ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಹರಂ ಓಂ ಓಂ ಹಂ ಸಂ ಟಂ ಟಂ ಪಂ ಪಂ ಮಂ ಮಂ ಹಂ ಹಂ ಸಂ ಸಂ ಟಂ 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 ಝಂ ಝಂ ಹ್ರೀಂ ಹ್ರೀಂ ಶ್ರೀಂ ಶ್ರೀಂ ದ್ರಾಂ ದ್ರಾಂ ದ್ರೀಂ ದ್ರೀಂ ದ್ರಾವಯ ದ್ರಾವಯ. ಓಂ ನಮೋ ಅರ್ಹತೆ ಭಗವತೆ ಶ್ರೀಮತೆ ಪವಿತ್ರತರ ಜಲಾಭಿಷೇಕಂ ಕರೋಮಿ ಸ್ವಾಹಾ. ಜಲಾಭಿಷೇಕಂ ಕರೋಮಿ ಸ್ವಾಹಾ. ಜಲಾಭಿಷೇಕಂ ಕರೋಮಿ ಸ್ವಾಹಾ. ಉದಕ ಚಂದನ ತಂಡುಲ ಪುಷ್ಪಕೈ ಷಡುಸು ದೀಪ ಸುಧೂಪ ಫಲಾರ್ಘಕೈ ಧವಲ ಮಂಗಲ ಗಾನರವಾಂಕುಲೆ ಜಿನಗ್ರಹೇ ಜಿನನಾಥಮಹಂ ಯಜೆ. ಚಂದ್ರಪ್ರಭು ಭಗವಾನ ಕೇಸರಿಯಾ, ವಿಶ್ವನಾಥ ಭಗವಾನ ಕೇಸರಿಯಾ, ಕೇಸರಿಯಾ ಕೇಸರಿಯಾ, आज हमारे रंग केसरिया.
ನಂತರ ಸಕಲೀಕರಣದೊಂದಿಗೆ ಸಾಮೂಹಿಕ ಶ್ರೀ ಕರ್ಮದಹನ ಆರಾಧನೆ ಆರಂಭವಾಯಿತು.
ಧೂಪಂ ಜಲಂ ಬಲಿಂ ಫಲಂ ಸ್ವಸ್ತಿಕಂ ಯಜ್ಞಭಾಗಂಚ ಪ್ರತಿಗ್ರಹತಾಂ ನಮಃ ಸ್ವಾಹ. ಕ್ಷೇತ್ರಪಾಲಾಯ ಸುಪ್ರಸನ್ನ ವರದಾ ಫಲದಾ ಭವಂತು. ಓಮಾಗ್ರೋಗ್ನಿ ವಾಸ್ತು ವಾಯು ಮೇಘ ಅಗ್ನಿ ನಾಗಪಂಚ.
ಕುಮಾರೇಭ್ಯೋ ವಾಯು ಮೇಘ ಅಗ್ನಿನಾಗ ಪಂಚಕುಮಾರೇಭ್ಯೋ ಅತ್ರ ಆಗಚ್ಚಾಗಚ್ಚೌಹಾನಂ ವಾಸ್ತು ವಾಯು ಮೇಘ ಅಗ್ನಿನಾಗ ಪಂಚಕುಮಾರೇಭ್ಯೋ ಮಹಾದಿವ್ಯ ಸದಾ ಸುಗುಣ ಪರಿವೃತಾಯ ಇದಮರ್ಘ್ಯಂ ಪಾದ್ಯಂ ಜಲಂ ಗಂಧಂ ಅಕ್ಷತಾನ್ನ ಪುಷ್ಪಂ ದೀಪಂ ಧೂಪಂ ಚ ಬಲಿಂ ಫಲಂ ಸ್ವಸ್ತಿಕಂ ಯಜ್ಞಭಾಗಂ ಚರಾಮಿ ಪ್ರತಿಗ್ರಹತಾಂ ನಮಃ ಸ್ವಾಹ.
अर्घ चढ़ाना है।
ವೇದೇ ಪೂಜಾ ಸುಪ್ರೀತೋ ನಿತ್ಯಮಸ್ವೇ ಶಾಂತಿಕಂ ಪೌಷ್ಟಿಕಂ ದೇವ ಸರ್ವಕಾರ್ಯೇಷು ಸರ್ವಸಿದ್ಧಂ. ಓಮಾಕ್ರೋಮಿ ಭೂಮಿದೇವಿ ಯತ್ರ ಆಗಚ್ಚಾಗಚ್ಚೌಹಾನಂ ತ್ವಯಗಂಧಾಕ್ಷತೆ ಪುಷ್ಪೇ ಸಾನಾಯ ದೇಹಂ ಪೂಜಭೂಮಿ ಜಿನೇಂದ್ರಸ್ಯ ದೀಪಧೂಪೋಪಲಾರ್ಗತೆ ನೀರಸೆ ನಮಃ ಸ್ವಾಹ. ಶೀಲಗಂಧಾಯ ನಮಃ, ಅಕ್ಷತಾಯ ನಮಃ, ವಿಮಲಾಯ ನಮಃ, ಪರಮಸಿದ್ಧಾಯ ನಮಃ.
ಸಾಮೂಹಿಕ ಪಾಪ ಮಾಡ್ತಾರಂದ್ರೆ ಅವ್ರಿಗೆ ಎಲ್ಲಾದರೂ ಎಲ್ಲಿ ಹೋಗ್ತಾರಂತೆ? ಸಾಮೂಹಿಕ ಪಾಪ ಮಾಡಿದ್ರೆ ಎಲ್ಲಿ ಹೋಗ್ತಾರೆ? कहाँ जाएंगे? सामूहिक पाप करने वाला नरक में। सामूहिक पूजा करने वाला कहाँ जाता है? ಶ್ರಾವಕರು ಧರ್ಮ ರೈಣಸಾರ ಗ್ರಂಥದಲ್ಲಿ ಹೇಳಿದ್ದಾರೆ, ಎರಡು ಪ್ರಕಾರ ಹೇಳಿದ್ದಾರೆ. ದೋ ಪ್ರಕಾರ ಕಿ ಸಾವಯವ ಧಮ್ಮು ಯಾನೆ ದಾನ ಪೋಯಂ ಅಂದ್ರೆ ದಾನ ಮತ್ತು ಪೂಜಾ ಮಾಡ್ಬೇಕಂತ ಹೇಳಿದ್ದಾರೆ. ಆದ್ರೆ ಕರ್ಮ ನಾಶ ಮಾಡ್ಬೇಕಾದ್ರೆ ಈ ಧರ್ಮದ ನೀವು ಬಂದಿದ್ದೀರಿ, ಎಲ್ಲೆಲ್ಲೋ ಬಂದಿದ್ರಿ ಪಾಪ. ಇಲ್ಲಿ ಬಂದು ಕುತ್ಕೊಂಡು ಏನಂತಂದ್ರ ಈ ಭೂಮಿ ಒಳಗೆ ಬಂದು ಪಾರಶ್ನಾಥ ಭಗವಾನ್ ಚರಣ ಕಮಲ ಕುತ್ಕೊಂಡು ಪೂಜಾ ಮಾಡತ್ತಿದ್ರಲ್ಲ, ನಿಶ್ಚಿತಿ ನಿಮ್ದು ಕರ್ಮ ನಾಶ ಆಗೋದು ನಿಶ್ಚಿತ ಐತಿ. ಮತ್ತು ನಿಮ್ಮ ನಿರ್ವಾಣ ಪ್ರಾಪ್ತ ಆಗೋದು ಯಾವಾಗ ಒಂದು ಭವದಲ್ಲಿ ನಿಮ್ದು ನಿರ್ವಾಣ ಆಗೋದು ನಿಶ್ಚಿತನೇ ಐತಿ.
ಮಧ್ಯಾಹ್ನ ಮಹಾ ಅರ್ಘ್ಯ, ಮಹಾಮಂಗಳಾರತಿ ನಡೆಯಿತು. ಪುರೋಹಿತರುಗಳಾದ ಭರತ್ರಾಜ್ ಇಂದ್ರ ಕಾರ್ಕಳ, ಸುಕೇಶ್ ಇಂದ್ರ, ಪ್ರಕಾಶ್ ಇಂದ್ರ, ಅಭಿಜಿತ್ ಇಂದ್ರ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸಹಕರಿಸಿದರು.
ವಿಮೋಹ ಪ್ರಸೀದ ವಿಶುದ್ಧ ಸುಸಿದ್ಧ ಸಮೋಹ ಪ್ರಸೀದ ವಿಶುದ್ಧ ಸುಸಿದ್ಧ ಸಮೋಹ ಪ್ರಸೀದ ವಿಶುದ್ಧ.
ನಂತರ ಬಂಧುಗಳಿಗೆ ಆರಾಧನೆಯ ಮಹಾಪ್ರಸಾದ ವಿತರಿಸಲಾಯಿತು. ಆ ಬಳಿಕ ನಡೆದ ಧಾರ್ಮಿಕ ಸಭೆಯಲ್ಲಿ ಗೌರವ ಪ್ರಧಾನ ಕಾರ್ಯದರ್ಶಿ ಪವನಂಜಯ್ ಬಳ್ಳಾಲ್ ಪ್ರಾಸ್ತಾವಿಕವಾಗಿ ಸ್ವಾಗತಿಸಿದರು.
AKHILA KARNATAKA JAIN SANGHA MUMBAI ಸುಮಾರು 26 ವರ್ಷಗಳಿಂದ ಮುಂಬೈಯಲ್ಲಿ ಮುಖ್ಯವಾಗಿ ದಕ್ಷಿಣ ಕನ್ನಡ ಹಾಗೂ ಕರ್ನಾಟಕದ ಇತರ ಭಾಗಗಳಿಂದ ಬಂದಿರುವಂತಹ ಸದ್ಧರ್ಮ ಬಂಧುಗಳನ್ನು ಸೇರಿಸಿ ಅವರಿಗೆ ನಮ್ಮ ಊರಿನ ಸಂಸ್ಕೃತಿ ಹಾಗೂ ಊರಿನ ಪದ್ಧತಿಯಲ್ಲಿ ಪೂಜಾ ಪಾಠಗಳನ್ನು ನಡೆಸುವ ವೇದಿಕೆಯನ್ನು ಉದ್ದೇಶದಿಂದ ಸ್ಥಾಪಿಸಲ್ಪಟ್ಟು ಆ ಸೇವೆಯನ್ನು 26 ವರ್ಷದಿಂದ ಮಾಡ್ತಾ ಬಂದಿದೆ. ಈ ವರ್ಷ ನಮ್ಮೆಲ್ಲರ ಪುಣ್ಯದ ಉದಯದಿಂದ ಗೋರೆಗಾವಿನ 1008 ಭಗವಾನ್ ಪಾರ್ಶ್ವನಾಥ ಸ್ವಾಮಿ ಮಂದಿರದಲ್ಲಿ ಮುನಿಶ್ರೀ 108 ಪ್ರಸಂಗ ಸಾಗರ್ಜಿ ಮಹಾರಾಜರ ಸಾನ್ನಿಧ್ಯ ಹಾಗೂ ಮಾರ್ಗದರ್ಶನದಲ್ಲಿ ನಮಗೆ ಇಂದು ಇಲ್ಲಿ ಕರ್ಮದಾನ ಆರಾಧನಾ ಮಹೋತ್ಸವವನ್ನು ಆಚರಿಸುವಂತಹ ಸೌಭಾಗ್ಯ ಒದಗಿ ಬಂದಿದೆ. ಖಂಡಿತವಾಗಿಯೂ ನಾವು 2-3 ವರ್ಷದಿಂದ ಯಾವುದಾದ್ರೊಂದು ಆರಾಧನೆಯನ್ನು ಮಾಡಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೆವು. ಆದರೆ ಆ ಸುಸಂದರ್ಭ ಇದುವರೆಗೆ ಒದಗಿ ಬಂದಿರಲಿಲ್ಲ. ಅಚಾನಕ್ಕಾಗಿ ಮಹಾರಾಜರ ದರ್ಶನಕ್ಕೆಂದು ಬಂದಾಗ ಮಹಾರಾಜರು ತಮ್ಮ ಆಶೀರ್ವಾದ ಮುಖಾಂತರ ಅಂತ ಹೇಳ್ಬೋದು, ತಮ್ಮ ಇಚ್ಛೆಯನ್ನು ತೋರಿಸಿದ್ರು, ಒಂದು ಆರಾಧನೆ ಮಾಡಬೇಕು ಅಂತೇಳಿ, ಅದು ಕೂಡ ನಮ್ಮ ಕರ್ನಾಟಕದ ಪದ್ಧತಿಯಲ್ಲಿ ಆಗಬೇಕು ಅಂತೇಳಿ.
ಪರಮಪೂಜ್ಯ 108 ಗಣಾಚಾರ್ಯ ಶ್ರೀ ಪುಷ್ಪದಂತ ಸಾಗರ ಮಹಾರಾಜರು, ಪರಮಪೂಜ್ಯ 108 ಮುನಿಶ್ರೀ ಪ್ರಸಂಗ್ ಸಾಗರ್ ಜಿ ಮಹಾರಾಜರು, ಜಗದ್ಗುರು ಪರಮಪೂಜ್ಯ ಸ್ವಸ್ತಿ ಶ್ರೀ ಭಟ್ಟಾರಕ ಪಂಡಿತಾಚಾರ್ಯ ಪತ್ತಾಚಾರ್ಯ ವರ್ಮ ಮಹಾಸ್ವಾಮೀಜಿ ಆಶೀರ್ವಚನ ನೀಡಿದರು.
ಕೆಲಸ. ನಾವೆಲ್ಲ ಯಾವ ಒಂದು ಮೌಲ್ಯವನ್ನು ನಮ್ಮದಾಗಿಸಿಕೊಂಡು ಜಗತ್ತಿನ ಎಲ್ಲ ಜಂಜಾಟಗಳಿಂದ ಮುಕ್ತರಾಗಬೇಕು ಅನ್ನುವ ಒಂದು ವಿಚಾರದಲ್ಲಿ ಭಗವಂತ ಹೇಳ್ತಾರೆ, ಯಾವುದಕ್ಕೂ ಅತ್ಯಂತ ಮೌಲ್ಯವಾದದ್ದು, ಯಾವುದು ದೊಡ್ಡ ಸಂಪತ್ತು ಅಂತ ಹೇಳಿದರೆ ಆತ್ಮ ದರ್ಶನವಾಗುವುದು, ಆತ್ಮನ ಕಲ್ಯಾಣ ಮಾಡುವುದಿದೆಯಲ್ಲ, ಅದರಷ್ಟು ದೊಡ್ಡ ಸಂಪತ್ತು ಯಾವುದೂ ಇಲ್ಲ ಅಂತ. ಹಾಗಾಗಿ ನಮ್ಮ ಜೀವಗಳಿಗೆ ಇರತಕ್ಕಂಥ ಸವಾಲುಗಳನ್ನು ನೋಡಿದ್ರು. ಅದರಲ್ಲಿ 8 ಕರ್ಮಗಳು ಪ್ರತಿ ಕ್ಷಣದಲ್ಲೂ ಪ್ರತಿ ಜೀವಿಗೂ ಬಾಧಿಸುವಂಥದ್ದು. ನಮ್ಮ ಸವಾಲು ಏನು ಅಂತ ಹೇಳಿದ್ರೆ, ನಮ್ಮ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ, ರೈಲಲ್ಲ ಅಥವಾ ವಾಹನವಲ್ಲ ಅಥವಾ ಪಾರ್ಕಿಂಗ್ ಅಲ್ಲ, ಕುಳಿತುಕೊಳ್ಳುವ ಸ್ಥಳವಲ್ಲ, ಕೇಳುವುದಕ್ಕೆ ಶಬ್ದ ಮಾಲಿನ್ಯವಲ್ಲ, ವಾಯು ಮಾಲಿನ್ಯವಲ್ಲ, ಜಲ ಮಾಲಿನ್ಯವಲ್ಲ. ನಮ್ಮ ನಿಜವಾದ ಸವಾಲು ಈ 8 ಕರ್ಮಗಳು. ಹಾಗಾಗಿ ಜಗತ್ತಿನ ಎಲ್ಲಿ ಮುಂಬೈಯವರಿಗೆ, ದಕ್ಷಿಣ ಕನ್ನಡದವರಿಗೆ, ಬೆಳಗಾಂನವರಿಗೆ, ಚಿತ್ರದುರ್ಗ ಹುಬ್ಬಳ್ಳಿಯವರಿಗೆ ಬೇರೆ ಅಲ್ಲ, ಅಮೆರಿಕದ ಅಥವಾ ಅಂಟಾರ್ಕ್ಟಿಕ್ನ ದಕ್ಷಿಣ ಧ್ರುವ ಉತ್ತರ ಧ್ರುವಕ್ಕೂ ಬೇರೆ ಅಲ್ಲ. ಎಲ್ಲ ಕಡೆ ಹೋದರೂ ಈ 8 ಕರ್ಮಗಳು ಇರುವುದು. ಇದನ್ನು ಎದುರಿಸುವ ಉಪಾಯ 57 ಸಂವರಗಳಲ್ಲಿ ಗುರುತಿಸಿದ್ದಾರೆ. ಅದಕ್ಕೆ ಪ್ರತಿಬಂಧಕ ಮಾಡುವುದು, ಕರ್ಮಗಳನ್ನು ನಿಲ್ಲಿಸುವ ಪ್ರತಿಬಂಧಕ ಮಾಡುವ ವಿಚಾರಗಳನ್ನು 57 ಅಂತ ಗುರುತಿಸಿದ್ದಾರೆ.
ಮುನಿಗಳ ಪ್ರಸಂಗ ಸಾಗರ ಅಂತ ಅಷ್ಟಂತಲ್ಲ, ಯಾವುದೇ ಮುನಿಗಳ ಸಂಘ ಬರಲಿ ಅವರ ಸೇವೆ ಮಾಡ್ತಾ ಇದೇ ನೀವು ಮುಂದುವರ್ಸ್ಕೊಂತ ಹೋಗ್ರಿ, ನಮ್ಮ ಬಹಳ ಖುಷಿ ಆಗ್ತೈತಿ. ಮತ್ತೆ ಎಲ್ಲ ನಿಮ್ಮ ವೇಣೂರವರಾಗಿರ್ಬೋದು, ಕಾರ್ಕಳದವರಾಗಿರ್ಬೋದು, ಅಲ್ಲಿ ಎಲ್ಲ ತುಂಬಾ ಅದನ್ನೇ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ ನಮಗೆ, ಧರ್ಮ ಪ್ರಮಾಣ ಆಗ್ತಿರ್ತದೆ. ಇದೇ ತರ ನಿಮ್ಮ ಮಕ್ಕಳಿಗೆ ಪಾಠನ ಕೊಡ್ತಾ ಹೋಗಿ. ಎಲ್ಲ ಮನೆಯೊಳಗೆ ತಂದೆ ತಾಯಿ ಏನ್ ಕೊಡ್ತಾರೆ, ಮಕ್ಕಳಿಗೆ ದೊಡ್ಡವರಾದ್ಮೇಲೆ ಆಸ್ತಿ ಕೊಡ್ತಾರೆ. ಏನ್ ಕೊಡ್ತಾರೆ? ಆಸ್ತಿ ಕೊಡ್ತೀರಿ. ಆಸ್ತಿಯನ್ನು ಕೊಟ್ಟಾಗ ಆ ಮಗನಿಗೆ ಕೊಟ್ಟು ಹೋಗ್ತೀರಿ, 10 ಎಕರೆ, 20 ಎಕರೆ, 5 ಎಕರೆ, 2 ಎಕರೆ ಜಮೀನು ಕೊಟ್ಟು ಹೋಗ್ತೀರಾ. ಕೊಟ್ಟು ಹೋಗಿ ಬೇಡ ಅನ್ನೋದಿಲ್ಲ. ಆ ಆಸ್ತಿ ಅವನು ಇರೋ ತನಕ ಮಾತ್ರ ಅವನದೇ ಇರ್ತದೆ, ಆದ್ರೆ ಅವನದು ಇರೋದಿಲ್ಲ. ಸತ್ತ ನಂತರ ಅದು ಇರೋದಿಲ್ಲ. ಆದ್ರೆ ಅಂತ ಆಸ್ತಿಯನ್ನು ಕೊಟ್ಟು ಹೋಗಿ ಆ 2 ಎಕರೆ ಜಮೀನಿನ ಜೊತೆಗೆ ಒಂದು ಒಳ್ಳೆ ಸಂಸ್ಕಾರವನ್ನು ಕೊಟ್ಟು ಹೋಗಿ. ಆ ಒಳ್ಳೆಯ ಸಂಸ್ಕಾರ ಅಂತ ಯಾವ್ದಂತಂದ್ರೆ, ನಿಮ್ಮ ಮಕ್ಕಳಿಗೆ ಕಾರ್ ಕೊಡ್ತೀರಿ, ಎಲ್ಲ ಕೊಡ್ತೀರಿ, ಮೊಬೈಲ್ ಕೊಡ್ತೀರಿ, ಎಲ್ಲ ಕೊಡ್ತೀರಿ, ಕೊಡೋರು ಬೇಡ ಅನ್ನೋದಿಲ್ಲ. ಅದ್ರ ಜೊತೆಗೆ ಜಿನ್ವಾಣಿಯನ್ನು ಕೊಡೋದು ಮರೆಯಬೇಡಿ. ಜಿನ್ವಾಣಿಯನ್ನು ಕೊಡಿ, ಜೈನ ಸಂಸ್ಕಾರ ಕೊಡಿ. ಆ ಜೈನ ಸಂಸ್ಕಾರ ಕೊಟ್ಟ ನಂತರ ಆ ಮಕ್ಕಳು ಒಂದಿನ ಹೊಲಾನ ಮಾರಬಹುದು. ನಿಮ್ಮ ಮಕ್ಕಳಿಗೆ ನೀವು ಆಸ್ತಿ ಕೊಟ್ಟಿದ್ದಲ್ಲ, ಆ ಮಗ ಅದನ್ನ ಮಾರಬಹುದು, ಏನಾದ್ರೂ ಹಾಳು ಮಾಡ್ಬೋದು. ಹಂಗ ಹಾಡೋದಿಲ್ಲ, ನಾ ಹಂಗ ಹೇಳ್ತಿದ್ದೀನಿ. ಅದೇನಾದ್ರೂ ಬುದ್ಧಿ ಏನಾದ್ರೂ ಕುಮತಿ ಆದ್ರೆ ಆಗ್ಬೋದು. ಆದ್ರೆ ಈ ಒಳ್ಳೆ ಸಂಸ್ಕಾರ ಕೊಟ್ರೆ ಅವನು ಸಂಭಾಳಿಸ್ಕೊಂಡು ಹೋಗ್ತಾನೆ, ಆತ್ಮದಿಂದ ಪರಮಾತ್ಮ ಆಗಿ ಹೋಗ್ತಾನೆ ಮಾನ್ ಬಂದು. ಅದಕ್ಕೆ ನೀವೆಲ್ಲ ಇಲ್ಲಿ ಬಂದಿದ್ದೀರಿ. ನಾವೆಲ್ಲ ಸಂಘಟನೆಯವರಿಗೆ ತುಂಬಾ ಒಳ್ಳೆಯ ವಿಜೃಂಭಣೆಯಿಂದ ಒಂದು ನಾ ಹೇಗೆ ಹೇಳಿದ್ದೆ, ನಾ ಅಜಿತರಿಗೆ ಹೇಳಿದೆ, ಮತ್ತು ಉದಯರಿಗೆ, ಪವನರಿಗೆ ಎಲ್ಲ ಹೇಳಿದೆ, ನೋಡಪ್ಪ ಇಲ್ಲಿ ಬಂದಿದ್ದೆ, ನಾವು ಕರ್ನಾಟಕದ ಬಿಟ್ಟು ಬಂದಿದ್ದೀವಿ, ನೀವು ಬಿಟ್ಟು ಬಂದಿದ್ದೀರಿ, ನಾನು ಬಿಟ್ಟು ಬಂದಿದ್ದೀನಿ, ಸ್ವಲ್ಪ ನಮ್ಮ ಪದ್ಧತಿ ಪ್ರಕಾರ ಒಂದೇನಾದ್ರೂ ತೋರ್ಸೋಣ ಅಂತ ಹೇಳಿದಾಗ ಆಯ್ತು ಮಹಾರಾಜರ ಅಂದ್ಕೊಳ್ಳೆ ಅವರು. ನಾನು ಹೇಳ್ತೇನೆ, ಒಬ್ಬ ಹನುಮಾನ್ ಆಗಿ ಬಂದ್ರು, ಒಬ್ಬ ಶ್ರೇಣಿಕ ರಾಜ ಆಗಿ ಬಂದ್ರು, ಒಬ್ರು ಅರ್ಜುನ್ ಆಗಿ ಬಂದ್ರು. ಈ ಮೂರು ರೂಪನ್ನ ತಗೊಂಡು ಇಲ್ಲೆಲ್ಲ ಸಮಾಜನ ಸೇರಿಸ್ಕೊಂಡು ಬೊಂಬೈದಲ್ಲಿ ಎಲ್ಲ ಮೂಲೆ ಮೂಲೆ ಇದ್ದವ್ರನ್ನೆಲ್ಲ ಕರ್ಕೊಂಡು ಬಂದು ಒಳ್ಳೆ ರೀತಿಯಿಂದ ಇಲ್ಲಿರೋ ಗೋರೆಗಾಂವ್ ಜೈನ್ ಸಮಾಜ ಹೇಳ್ತಾ ಇದ್ರು, ಊಟ ಚೆನ್ನಾಗಿ ಮಾಡಿಸಿದ್ದಾರೆ ಮಹಾರಾಜರೇ, ಬಹಳ ಪದ್ಧತಿ ಭಾರಿ ಖುಷಿಯಾಗಿದ್ದಾರೆ ಅಂತದಕ್ಕೆ ನಿಮಗೆ ಇನ್ನೂ ತುಂಬಾ ಹೃದಯಪೂರ್ವಕವಾಗಿ ನಾ ಆಶೀರ್ವಾದ ಕೊಡ್ತೇನೆ. ಹೇಗೆ ಧರ್ಮ ಪ್ರಮಾಣ ಮಾಡ್ಕೊತ ಹೋಗಿ ಅಂತ.
ಸಂಘಕ್ಕಾಗಿ ಹಾಗೂ ಈ ಕಾರ್ಯಕ್ರಮಕ್ಕಾಗಿ ಸಹಕರಿಸಿದವರನ್ನು ಗೌರವಿಸಲಾಯಿತು. ಪ್ರವೀಣ್ ಕುಮಾರ್ ಜೈನ್, ಪ್ರಶಾಂತ್ ಜೈನ್, ಸುಧೀರ್ ಜೈನ್, ನಬಿರಾಜ್ ಮೂಡ್ಯ ವಾರಂಗ, ಶಕುಂತಲಾ ಜೈನ್, ಸನತ್ ಕುಮಾರ್ ಜೈನ್ ಮತ್ತು 30 ಜನರ ತಂಡ ಊರಿನಿಂದ ಆಗಮಿಸಿ ಆರಾಧನಾ ಮಹೋತ್ಸವದಲ್ಲಿ ಪಾಲ್ಗೊಂಡರು. ಸಂಘದ ಅಧ್ಯಕ್ಷರಾದ ಉದಯ್ ಅಧಿಕಾರಿ ಮಾತನಾಡುತ್ತಾ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು.
ಚರಣ ಅರವಿಂದಕ್ಕೆ ನಮಸ್ತು ನಮಸ್ತು ನಮಸ್ತು. ಮತ್ತು ನಮ್ಮ ಇಂದಿನ ಕರ್ಮ ದಹನ ಆರಾಧನಾ ಮಹೋತ್ಸವಕ್ಕೆ ಆಗಮಿಸಿ ಮಾಪನ ಉಪಸ್ಥಿತಿಯನ್ನು ನೀಡಿರುವ ಡಾಕ್ಟರ್ ಚಾರುಕೀರ್ತಿ ಭಟ್ಟಾಚಾರ್ಯ ಸ್ವಾಮೀಜಿ ಜೈನ್ ಮಠ ಮೂಡುಬಿದ್ರಿ ಇಚ್ಚಂ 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 ಪಾದಾರವಿಂದಕ್ಕೆ ಇಚ್ಚಂ ಇಚ್ಚಂ ಇಚ್ಚ ಹಾಗೂ ಇಂದಿನ ಈ ಮಹೋತ್ಸವಕ್ಕೆ ಊರಿಂದ ವಿಶೇಷವಾಗಿ ಬಂದಂಥ ಎಲ್ಲ ಅತಿಥಿಗಣ್ಯರಿಗೆ ಹಾಗೂ ಅಖಿಲ ಕನ್ನಡ ಜೈನ್ ಸಂಘದ ಶ್ರಾವಕ ಶ್ರಾವಕರಿಗೆ ಎಲ್ಲ ಸದಸ್ಯರಿಗೂ ಎಲ್ಲರಿಗೂ ನಮ್ಮ ಮನದಾಳದ ವಂದನೆಯನ್ನು ಅರ್ಪಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಜತೆ ಕಾರ್ಯದರ್ಶಿ ರಘುವೀರ್ ಜೈನ್ ವಂದನಾರ್ಪಣೆಗೈದರು. ಸಂಘದ ಸಲಹೆಗಾರ YR ಕೋರಿ, ಅಜಿತ್ ಕುಮಾರ್ ಜೈನ್ ಸಂಪೂರ್ಣ ಸಹಕಾರ ನೀಡಿದರು. ಸಂಘದ ಉಪಾಧ್ಯಕ್ಷ ಪದ್ಮರಾಜ್ ಹೆಗಡೆ, ಉಪಾಧ್ಯಕ್ಷ ಪ್ರತಿಭಾ ವೈದ್ಯ, ಗೌರವ ಪ್ರಧಾನ ಕಾರ್ಯದರ್ಶಿ ಪವನಂಜಯ್ ಬಳ್ಳಾಲ್, ಕೋಶಾಧಿಕಾರಿ ಜೀನೇಶ್ ಜೆ ಜೈನ್, ಜೊತೆ ಕಾರ್ಯದರ್ಶಿ ರಘುವೀರ್ ಹೆಗಡೆ, ಮುನೀಶ್ ಹೆಗಡೆ, ಜೊತೆ ಕೋಶಾಧಿಕಾರಿ ಸಂಪತ್ ಕುಮಾರ್ ಜೈನ್, ಸಮಿತಿಯ ಸದಸ್ಯರುಗಳಾದ ರಾಜೇಂದ್ರ ಹೆಗಡೆ, ಚೈತನ್ಯ ಜೈನ್, ರಾಜವರ್ಮ ಜೈನ್, ವಾರಿಸೇನಾ ಜೈನ್, ನವೀನ್ ಜೈನ್, ಜೀವಂದರ್ ಜೈನ್, ಸತೀಶ್ ಅಜಿಲ್, ಜೀವನ್ ಹೆಗಡೆ, ಯುವ ವಿಭಾಗದ ವಿಕ್ರಾಂತ್ ಅತಿಕಾರಿ, ಪರೀಕ್ಷಿತ್ ಅಜಿಲ್, ಸಂಪತ್ ಜೈನ್, ಸುರೇಶ್ ಜೈನ್, ವಿಜೇತ್ ಅತಿಕಾರಿ, ಸುರೇಶ್ ಜೈನ್, ತಸ್ಮೈ ಅಜಿಲ್ ಉಪಸ್ಥಿತರಿದ್ದು ಸಹಕರಿಸಿದರು. ಮುಂಬೈ ಹಾಗೂ ಉಪನಗರಗಳ ಜೈನ್ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಾಮೂಹಿಕ ಕರ್ಮದಹನ ಆರಾಧನಾ ಮಹೋತ್ಸವದಲ್ಲಿ ಭಾಗವಹಿಸಿದರು. ಇನ್ನಂಜೆ ಜೈರಾಮ್ ಜೊತೆ ಸವಿತಾ ಕುಲಕರ್ಣಿ, Mumbai News.
ಪಾವನ ಜ್ಞಾನದ ಜ್ಯೋತಿಯನು ಭಾವ ವಿಶುದ್ಧದಿ ಮಂಗಲ ದ್ರವ್ಯವ ದೇವರ ದೇವನೇ ಬೆಳಗುವೆನು, ನಾ ದೇವರ ದೇವನೇ ಬೆಳಗುವೆನು. ಓಂ ಹರಿಹಂತ ಜಯ ಹರಿಹಂತ, ಓಂ ಹರಿಹಂತ ಜಯ ಹರಿಹಂತ, ಓಂ ಹರಿಹಂತ ಜಯ ಹರಿಹಂತ, ಓಂ ಹರಿಹಂತ ಜಯ ಹರಿಹಂತ, ಓಂ ಹರಿಹಂತ ಜಯ ಹರಿಹಂತ.